ಮನದಂಗಳದ ಸ್ನೇಹಿತೆ, ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ನಮಸ್ತೆ ಸ್ನೇಹಿತರೆ. ಕವನದ ಶೀರ್ಷಿಕೆ ನನಗಾಗಿ ಅವನು ಕಂಡ ಕನಸು ಅವನ ಎದೆಯೊಳಗೆ ನುಚ್ಚು ನೂರಾದ ಮೇಲೆ. ನನಗಾಗಿ ಅವನು ಕಂಡ ಕನಸು ಅವನ ಎದೆಯೊಳಗೆ ನುಚ್ಚು ನೂರಾದ ಮೇಲೆ, ನನ್ನ ಕನಸಿನೂರಿಗೆ ಅವನನ್ನು ಮತ್ತೆ ಹೇಗೆ ತಾನೇ ಎಳೆದು ತರಲು ಸಾಧ್ಯ? ನನಗಾಗಿ ಅವನು ಕಂಡ ಕನಸು ಅವನ ಎದೆಯೊಳಗೆ ನುಚ್ಚು ನೂರಾದ ಮೇಲೆ, ನನ್ನ ಕನಸಿನೂರಿಗೆ ಅವನನ್ನು ಮತ್ತೆ ಹೇಗೆ ತಾನೇ ಎಳೆದು ತರಲು ಸಾಧ್ಯ? ಅವನ ಹೃದಯಕ್ಕೆ ನನ್ನ ನೆನಪೇ ಭಾರವೆಂದಾದ ಮೇಲೆ, ನನ್ನ ಹೃದಯಕ್ಕೆ ಅವನ ನೆನಪು ಕಾಡಲು ಹೇಗೆ ತಾನೇ ಸಾಧ್ಯ? ಅವನ ಹೃದಯಕ್ಕೆ ನನ್ನ ನೆನಪೇ ಭಾರವೆಂದಾದ ಮೇಲೆ, ನನ್ನ ಹೃದಯಕ್ಕೆ ಅವನ ನೆನಪು ಕಾಡಲು ಹೇಗೆ ತಾನೇ ಸಾಧ್ಯ? ನನ್ನ ಕೈ ಬೆರಳುಗಳೊಂದಿಗೆ ಆಟವಾಡುತ್ತಾ ಹೆಜ್ಜೆಗೆ ಹೆಜ್ಜೆ ಸೇರಿಸಿ ಸಾಗಿದ ಆ ಕೈಗಳೇ ಇಂದು ಆಗಸದತ್ತ ಬೆರಳು ತೋರಿಸುತ್ತಾ ವಿಧಿ ನಿಯಮವೆಂದಾಗ ನನ್ನ ಬದುಕಿಗೆ ಅವನ ಬರುವಿಕೆಯ ಹಾದಿಯ ನಾ ಕಾಯಲು ಹೇಗೆ ತಾನೇ ಸಾಧ್ಯ? ನನ್ನ ಕೈ ಬೆರಳುಗಳೊಂದಿಗೆ ಆಟವಾಡುತ್ತಾ ಹೆಜ್ಜೆಗೆ ಹೆಜ್ಜೆ ಸೇರಿಸಿ ಸಾಗಿದ ಆ ಕೈಗಳೇ ಇಂದು ಆಗಸದತ್ತ ಬೆರಳು ತೋರಿಸುತ್ತಾ ವಿಧಿ ನಿಯಮವೆಂದಾಗ ನನ್ನ ಬದುಕಿಗೆ ಅವನ ಬರುವಿಕೆಯ ಹಾದಿಯ ನಾ ಕಾಯಲು ಹೇಗೆ ತಾನೇ ಸಾಧ್ಯ? ರಚನೆ HK. ಧನ್ಯವಾದಗಳು.
ಮನದಂಗಳದ ಸ್ನೇಹಿತೆ, ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮಿಂದ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ ಮತ್ತು ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಖತರ್ರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ಮನದಂಗಳದ ಸ್ನೇಹಿತೆ HK.